ನಾನು ಸ್ಟಾರ್ಟ್ ಕೊಡು. ಕಡೆಗಿದೆಯಾ?
ಹ್ಞೂ ಹ್ಞೂ
ಹ್ಞೂ ನಂಗೆ ಗೊತ್ತು. ಹ್ಞೂ
ನನ್ನ ಹೆಸರು ಶ್ರೀನಿವಾಸ್ ಅಂತ.
ಹ್ಞೂ
ನಾನು ಫಸ್ಟ್ ಇಲ್ಲಿ ಬರೋಕ್ಕಿಂತ ಮುಂಚೆ ಬೇಡ್ಕೊಂಡಿದ್ದೆ. ನಮ್ಮ ಮನೆ ತುಂಬ ಕಷ್ಟ ಆಗಿತ್ತು, ಪ್ರಾಬ್ಲಮ್ ಆಗಿತ್ತು ನಮಗೆ. ಸೊ ಇಲ್ಲಿ ಬಂದು ಕೇಳ್ಕೊಂಡಿದ್ದಕ್ಕೆ ನನಗೆ ಅವತ್ತಿಂದ ಯಾವುದೂ ತೊಂದರೆ ಇಲ್ದಂಗೆ, ಮನೆ ಸಮಸ್ಯೆ ಗಿಮಸ್ಯೆ ಏನೂ ಇಲ್ದಂಗೆ ಇವತ್ತು ಚೆನ್ನಾಗಿ ಅನ್ನಕ್ಕೊಂದು ಒಳ್ಳೆ ಮಾರ್ಗ ಮಾಡಿಕೊಟ್ಟಿದ್ದಾಳೆ ತಾಯಿ ನಮ್ಮಮ್ಮ. ಇವತ್ತು ತುಂಬ ಚೆನ್ನಾಗಿದ್ದೀವಿ. ಇಲ್ಲಿ ಬಂದು ಹೋದ್ಮೇಲೆ ಎಲ್ಲ ಥರದ ಸಮಸ್ಯೆಯಿಂದ ಚೆನ್ನಾಗಾಗೋಕ್ಕೆ ಅನುಕೂಲ ಆಗಿದೆ. ನಮ್ಮನ್ನು ಚೆನ್ನಾಗಿ ನಡೆಸ್ತಾ ಇದ್ದಾಳೆ ಅಮ್ಮ, ಇವತ್ತು ಕೈ ಬಿಟ್ಟಿಲ್ಲ.
ಊರ್ಯಾವುದು?
ನಮ್ಮದು ಶಿವಮೊಗ್ಗ.
ಹ್ಞೂ
ಚೆನ್ನಾಗಿ ಇವತ್ತು ಒಳ್ಳೇದು ಮಾಡಿದಾಳೆ ನಮ್ಮ ತಾಯಿ.
ಹ್ಞೂ
ಯಾವಾಗಲೂ ನಮ್ಮವ್ವಗೆ ಚಿರಋಣಿಯಾಗಿ
ಹ್ಞೂ ಇನ್ನೊಂದು
ಬೇಡ್ಕೊಳ್ತಾ ಇರ್ತೀವಿ ಯಾವಾಗಲೂ.
ಕಮಾನ್ ಕಮ್ ಇನ್ ಸೈಡ್.
ಹ್ಞೂ ನಿಮ್ಮದು.
ಇಲ್ಲೇ ಇಲ್ಲೇ ಹೇಳಪ್ಪ, ಬಾರ ಇಲ್ಲಿ ಮೈಸೂರು ಹೇಳಪ್ಪ, ಹೇಳಿ ಏನು ಸಮಾಚಾರ?
ತಾಯಿ ದುರ್ಗಮ್ಮ, ದುರ್ಗಾ ಪರಮೇಶ್ವರಿ ಅಮ್ಮ, ಗಂಗಾದೇವಿ ಅಮ್ಮ, ರಾಮ ಅಪ್ಪಾಜಿ ಆಶೀರ್ವಾದದಿಂದ ನನಗೆ ರೈಲ್ವೆ ಕೆಲಸ ಆಯಿತು. ನನಗೆ ಬೇರೆ ಕಡೆ ಹಾಕಿದರು. ಬೇರೆ ಕಡೆಯಿಂದ ಮೈಸೂರಿಗೆ ವರ್ಕ್ಶಾಪ್ಗೆ ಒಂದೇ ತಾವಿರಿಂದ ಮೈಸೂರಿಗೆ ಕೆಲಸ ಟ್ರಾನ್ಸ್ಫರ್ ಆಯಿತು.
ಹ್ಞೂ ಹ್ಞೂ
ಈಗ ನನ್ನ ಜೀವನಕ್ಕೆ ಏನೇನೋ ತೊಂದರೆ ಆಯ್ತಿದ್ದು ಎಲ್ಲದರಲ್ಲೂ ಅಮ್ಮ ಕಾಪಾಡ್ತಾಳೆ.
ಹ್ಞೂ
ನಾನಿದ್ದೀನಿ ಅಂದ್ಕೊಂಡು ನಮಗೆ ಕನಸಲ್ಲೆಲ್ಲ ಬರ್ತಾಳೆ.
ಹ್ಞೂ ಹ್ಞೂ
ರಾತ್ರಿನೂ ಕೂಡ ನಮ್ಗೆ ಬೆಳ್ಳಿಯದ್ರಲ್ಲಿ ಬೆಳ್ಳಿ ದುರ್ಗಮ್ಮನ ಫೋಟೋ ನನ್ನ ಕೈಗೆ ಸಿಕ್ಕಿರಕ್ಕ ಕಂಡಿದ್ದೀನಿ.
ಹ್ಞೂ ಹ್ಞೂ ಯಾವುದು?
ನನಗೆ ನಂದು ಮೈಸೂರು ಅಪ್ಪಾಜಿ.
ಹ್ಞೂ
ನಾನು ಅದಕ್ಕೆ ಅಮ್ಮನ ನಂಬಿದ್ದೀನಿ.
ಹ್ಞೂ ಹ್ಞೂ
ನನ್ನ ತಲೆ ಇರೋವರೆಗೂ ನಂಬಿ ನಡಿತೀನಿ, ತಲವಾಗಿ ಸೇವೆ ಮಾಡ್ತೀನಿ ಇರೋವರೆಗೂ.
ಹ್ಞೂ ಸೇವೆ ಮಾಡ್ತಿದ್ದೀವಿ ಈಗಲೂ?
ಈಗಲೂ ಮಾಡ್ತೀನಿ ಬಂದು ಯಾವಾಗ.
ಆಯಿತು, ಒಳ್ಳೆಯದಾಗಲಿ. ಇನ್ನು ಮತ್ತೆ ಇನ್ನೇ ಸಮಾಚಾರ?
ನನಗೆ ಅಮ್ಮನ ಆಶೀರ್ವಾದ ಬೇಕು, ನಿಮ್ಮ ಆಶೀರ್ವಾದ ಬೇಕು ನನಗೆ ತಂದೆ
ಹ್ಞೂ ಸರಿ, ಬರೋಣ ಕೂತ್ಕೊಳ್ರಿ. ಹ್ಞೂ
ಅದ.
ಬರೋಣ, ಏನು ಸಮಾಚಾರ? ಯಾವ ಊರು ನಿಮ್ಮದು?
ನಮ್ಮದು ಸಿಗವಾಗಿ ಅಮ್ಮ ನಂಬ್ಕೊಂಡಿದ್ದೀವಿ, ಚೆನ್ನಾಗೈತೆ, ಒಳ್ಳೇದಾಗೈತೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ದಿನ ನಾವು ಜಂಬ ತೋರಿಸಿ ಎಲ್ಲ ಅನುಭವಿಸೋದು, ಜಂಬ ತೋರಿಸಿ ಅನುಭವಿಸೋದು.
ಪೈಸಾ? ಹಾಂ
ಮುಂದಕ್ಕೆಲ್ಲ ಒಳ್ಳೇದಾಗತ್ತೆ ಅಂತ ಅಪ್ಪಣೆ ಆಗಿದೆ, ಒಳ್ಳೇದಾಗ್ತೈತೆ.
ಹ್ಞೂ ಜಂಬ ಅನ್ಕೋಬೇಡ, ಅದೃಷ್ಟ ಇಲ್ಲ ಅಂತಾರೆ. ಜಂಬ ಅಂತ ಹಾಕೋಣ ನೋಡಿ ಸರಿಲ್ಲ. ದೇವ್ರನ್ನ ಒಪ್ಕೊಂಡು ಕೊಡೋದು, ದೇವ್ರ ಹೆಸರು ಮಾಡಿ ನನಗೂ ಸಹಕಾರ ನೀಡಿದಂಥ ತಮ್ಮ, ನನಗೆ ಸಹಕಾರ ಇದೀನಣ್ಣ ಅಂತ ಹೇಳಿ ಬೆನ್ನು ಕೊಟ್ಟಂಥ ತಮ್ಮಗಳು ಇವರೆಲ್ಲ. ಅಚಾತುರ್ಯ ಹೇಳಿಕೆ ಮಾತು, ಆ ಅದೃಷ್ಟನೋ ಏನೋ ಒಂದು ಸ್ವಲ್ಪ ದಿವಸ ಬಿಟ್ಟೋಗಿದ್ದೆ, ಮತ್ತೆ ಬಂದು ಹಾಕೊಂಡು ತಮ್ಮ. ಹಂಗಾಗಿ ಇಲ್ಲಿ ನಮ್ದರಿಗೆ ಸ್ವರ್ಗ ಅನ್ನೋದಾದ್ರೆ ಯಾರೇ ಬರ್ರಿ, ದೂರಿಂದ ಬರೋದಾದರೆ ನಿಧಾನಕ್ಕೆ ಬಂದು ನಿಧಾನಕ್ಕೆ ಹೋಗಿ. ಅಚಾತುರ್ಯ ಆಯ್ತು ಅಂದ್ಕೊಬರಪ್ಪ, ಅದನ್ನೆಲ್ಲ ಸುಮ್ಮನೆ ಜಂಬ ಅನ್ಕೊಂಡು ಏನಿಲ್ಲ. ಈಗ ಕೆಲವು ದಿವಸ ಅದೃಷ್ಟ ಇರೋರು ಯಾರೋ ಗೊತ್ತಿಲ್ಲ, ಅದೃಷ್ಟ ಇರಬೇಕು ಹಂಗೆ ಅಲ್ವಾ? ಅವನು ನೋಡು, ಅವನು ನಾನು ಒಟ್ಟಿಗೆ ಕ್ರೀಡೆಗಳು, ನಾನು ಒಟ್ಟಿಗೆ ಏಯ್ ಬರೋ, ನಾನು ಇವನು ಒಟ್ಟಿಗೆ ಕ್ರೀಡೆಗಳು ಒಂದೇ ಒಂದೇ ಬಸ್ಸಲ್ಲಿ ಇದ್ದಂತಕ್ಕಂಥವ್ರು.
ಅಪ್ಪಾಜಿ ನಂದು
ಇವತ್ತು ಅಣ್ಣ ದ್ರೋಣ.
ಇನ್ನೊಂದು ಆಗಿರಪ್ಪಾಜಿ, ನನ್ನ ಗಾಡಿ ನಾನು ಬರ್ತಾಯಿದ್ದೆ ದುರ್ಗದಿಂದ ಊರಿಗೆ ಹೋಗ್ಬೇಕಾದ್ರೆ ಗಾಡಿ ತಗೊಂಡು ಹೋಗ್ತಿದ್ದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ಗಾಡಿ ಸ್ಟಿಕ್ಕರ್ ಆಗ್ತಿದೆ. ಹಿಂದೆ ಯಾರೋ ಪೊಲೀಸ್ ಅಂತೆ, ಪೊಲೀಸ್ ಬಂದು ನನಗೆ ಡಿಕ್ಕಿ ಹೊಡೆದ.
ಹ್ಞೂ ಹ್ಞೂ
ಅವನು ಹೆಲ್ಮೆಟ್ ಹಾಕಿದ್ದ, ನಾನು ಹೆಲ್ಮೆಟ್ ಹಾಕಿರಲಿಲ್ಲ.
ಹ್ಞೂ
ಆಗ ಹೊಡೆದು ನನ್ನ ಗಾಡಿ ಡ್ಯಾಮೇಜ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಂಗೆ ಒಂದು ಸ್ವಲ್ಪನೂ ಒಂದು ಕ್ರ್ಯಾಚು ಅನ್ನಿಲ್ಲ, ಒಂದು ರಕ್ತನೂ ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಗುದ್ದವನಿಗೆ ರಕ್ತ ಎಲ್ಲ ಬಂತು. ಅದೊಂದು ನಂಗೆ ಇನ್ನೂ ಹೆಮ್ಮೆ, ತಾಯಿ ನನ್ನ ಜೊತೆಲಿ ಅವಳ, ನನ್ಗೆ ಅವಳ ನನ್ನ ಜೊತೆಲಿ ಯಾವಾಗಲೂ ನನ್ನ ಜೊತೆಲಿ ಅವಳ ಅನ್ನೋದೊಂದು ನಾನು ಪ್ರಾಮಾಣಿಕವಾಗಿ ನಂಬಿಟ್ಟಿನಿ.
ಸ್ಟಿಕ್ಕರ್ ಮೈಮೆ, ನಂಬಿಕೆ ಮೈಮೆ. ಹ್ಞೂ ನಮ್ದರಿಗೆ ಅಕ್ಷಯ ಪಾತ್ರೆ ಅಂತ ಕೆಲವರು ಹಾಕ್ತಾರೆ. ಹಂಗಾಗಿ ಯಾರೇ ಬಂದು ನಂಬಿ ಭಾಳ ಸಂತೋಷ. ಫ್ರೀಯಾಗಿ ಕೂತಿದ್ದೀನಿ, ಬಂದಿದ್ದಾರೆ. ಹಿಂಗೆ ಸಂಜೆ ಟೈಮ್ ಯಾರು ಬರಬೇಡಿ, 6 ಗಂಟೆಗೆ ಮುಗಿದೋರುತ್ತೆ ದೇವಸ್ಥಾನದ ಸೇವೆ. ಬೆಳಗ್ಗೆ 9ರಿಂದ 6 ಗಂಟೆ ತನಕ ಯಾವಾಗ ಬೇಕಾದ್ರೂ ಬನ್ನಿ. ಇಷ್ಟೊತ್ತ ಬರ್ತೀನಿ ಅನ್ಬೇಡಿ, ಇವರು ಇವತ್ತಿನ ಕೆಲಸ ಮಾಡಕ್ಕೆ ಬಂದಿರುವಂತಕ್ಕಂಥವ್ರು. ಹಂಗಾಗಿ ಒಂದು 3 ದಿವಸದಿಂದ ಮೈಸೂರಿಂದ ಬಂದು ಇಲ್ಲೇ ಇದ್ದಾನೆ ಪುಣ್ಯಾತ್ಮ. ಹಂಗಾಗಿ ಅವ್ನು ಉಳಿಸ್ಕೊಂಡಿದ್ದು. ಮತ್ತು ಯಾರೋ ಬಂದು ಉಳ್ಕೋಬೋದ ಅನ್ಬೇಡಿ. ಕೂತಿದ್ದೀವಿ ಈಗ ಸಾಕಾಗಿ ಜನ ಕಳಿಸಿ ಕಳಿಸಿ ಸೇವೆ ಮಾಡಿ ಮಾಡಿ ಬೆಳಗ್ಗೆಯಿಂದ ಬಂದ್ರ ಲೇಟಾತ ಅಳ್ತಾರೆ ಅಳ್ತಾರೆ ಅಂತ ಎಲ್ಲರನ್ನು ಕಳಿಸಿ ಕೂತಿದ್ದೀವಿ ಇವತ್ತು. ಅದ ನಮಸ್ಕಾರ ಎಲ್ಲರಿಗೂ, ಒಳ್ಳೆಯದಾಗಂತೆ. ಶುಭರಾತ್ರಿ.